ಸ್ನೇಹಿತರೆ, ಪ್ರತಿಯೊಬ್ಬರು ಈ ಆಡಿಯೋ ಕ್ಲಿಪ್ನ ಪೂರ್ತಿ ಕೇಳಿ. ಗಾಡಿಗೆ ಬಾಡಿಗೆ ಬಂದ ತಕ್ಷಣ ಖುಷಿಯಲ್ಲಿ ಕಳಿಸ್ಬೇಡ್ರಿ. ಅವ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಂಡು ಗಾಡಿಗಳ್ನ ಕಳಿಸೋದು ತುಂಬ ಉಪಯೋಗ.
ಹಿಂದ್ಗಡೆ ಇರೋದೆಲ್ಲ ಇದು ಮಾಡಿದ್ದಾರೆ. ಮತ್ತು ಗ್ಲಾಸ್ ಲೆಫ್ಟ್ ಸೈಡಿಗೆ ಹೊಡೆದು ಹೊಡೆದಾಕ್ತಿದ್ದಾರೆ.
ನೆನ್ನೆ ಕಳ್ತನ ಆಗಿದಂಥ ಓನರ್ ಮಾತಾಡುತ್ತಿರೋ ಆಡಿಯೋ ಇದು.
ಹಾಂ.
ಹಿಂದ್ಗಡೆ ಒಂದು ಸ್ವಲ್ಪ ಡೆಂಟ್.
ಎಲ್ಲಿ ಮದ್ದೂರಲ್ಲಿ ತಗೊಂಡೋಗಿ ಬಿಟ್ಟಿದ್ದಾರಾ?
ಇಲ್ಲ, ಮದ್ದೂರಲ್ಲಿ ಸಿಗಾಕೊಂಡಿದ್ದಾರೆ, ಬಿದ್ದಿಲ್ಲ.
ಹಾಂ, ಎಲ್ಲಿಯವರು ಅವರು?
ಗಾಡಿ ಅವರು ಬೆಂಗಳೂರವ್ರು, ಲೋಕಲ್ಲು ಮಾದಾವರದವ್ರಂತೆ.
ಹೌದಾ? ನಿಮ್ಮ ಡ್ರೈವರ್ಗೆ ಏನು ಮಾಡಿಲ್ವಾ ಸರ್?
ಹಾಂ, ಅದೇ ನಮ್ಮ ಡ್ರೈವರಿಗೆ ಫಸ್ಟೇ ಅವತ್ತೇ ಕೈ ಕಾಲು ಕಟ್ಬಿಟ್ಟು ಹೊಡೆದೋಗಿದ್ರಲ್ಲ.
ಎಲ್ಲಿ ಬಿಟ್ಟು ಹೋಗಿದ್ರು ಸರ್ ಅವ್ರನ್ನ?
ಅದೇ ಇದು ಮಾಗಡಿ ರೋಡಲ್ಲಿ.
ಮಾಗಡಿ ರೋಡಲ್ಲಿ.
ಹಾಂ, ಮಾಗಡಿ ರೋಡು ಇದ್ರ ಅಮೃತಪುರ ಹತ್ರ.
ಹಾಂ.
ಅದೇ ಒಂದು ವಾರದಿಂದ ಪೊಲೀಸರು ಒಳ್ಳೆ ಕಾರ್ಯಾಚರಣೆ ಮಾಡಿ ಏನೇನೋ ಮಾಡಿದ್ದಾರೆ, ಕಂಡು ಹಿಡಿದಿದ್ದಾರೆ.
ಹ್ಞೂ.
ಒಟ್ಟು ನಿನ್ನೆ ಗಾಡಿ ಬಂದಿದೆ, ನೋಡ್ಕೊಂಬಂದಿದ್ದು.
GPS ಕಿತ್ತಾಕ್ಬಿಟ್ಟು ತೊಗೊಂಡೋಗಿರೋದು.
ಹೌದೌದು, GPS ವೈರಲ್ಲೇ ಡ್ರೈವರ್ನ ಕಟ್ಟಾಕಿರೋದು.
ಯಪ್ಪ, ಎಂಥ ನನ್ನ ಮಕ್ಳು ಇರ್ತಾರೆ.
ನೋಡಿ ಸರ್, ಹಿಂಗೆಲ್ಲ ಒಂದು ವಾರ ಇವಾಗ ನಮ್ಮ ದುಡಿಮೆ ಏನು ಹೇಳಿ, ಈಗ ಅದೇ ಅನ್ನ ಹಾಕೋದು ನಮಗೆ, ಹಿಂಗೆಲ್ಲ ಮಾಡಿಬಿಟ್ರೆ.
ಗಾಡಿ ಸಿಕ್ತಲ್ಲ ಬಿಡಿ ಸರ್, ಖುಷಿ.
ಸರಿ ಸರ್, ಅದೊಂದು ಚೂರು ಅಪ್ಲೋಡ್ ಮಾಡಿ ಸರ್, ಸಿಕ್ಕಿದೆ ಅಂತ ಹೇಳಿ.
ಹಾಂ, ಮಾಡ್ತೀನಿ ಸರ್ ಈಗ.
ಹಾಂ ಸರ್, ಅವರು ಇನ್ನೊಬ್ರದ್ದು ಯಾರದೋ ನಂಬರ್ ಹಾಕ್ಬಿಟ್ಟಿದ್ದಾರೆ ಚಾರ್ಜ್.
ಮುಂಚೆ ಕ್ಯಾಬ್ಗಳು ಕಳ್ಸೋಕ್ಕಿಂತ ಮುಂಚೆ ಅವ್ರ ಬಗ್ಗೆ ವಿಚಾರಿಸ್ಬಿಟ್ಟು ಕಳ್ಸೋದು ತುಂಬ ಉಪಯೋಗ ಸರ್.
ಹೌದು ಸರ್, ಅದನ್ನೊಂದು ಮಾಡಿ ಅಪ್ಲೋಡ್ ಮಾಡಿ ಸರ್. ಅದನ್ನ ಹೇಳೋ ಅದರಲ್ಲೇ ಯಾವ್ದಾದ್ರು ಯಾವ ಬಾಡಿಗೆ ಕಳಿಸಿದ್ರೂ ಸ್ವಲ್ಪ ಮುಂಚೆನೇ ತಿಳ್ಕೊಂಡು ಬಾಡಿಗೆ ಕಳಿಸಿ ಅಂತ ಹೇಳಿ.
ಹಾಂ. ಹ್ಞೂ, ಓಕೆ ಸರ್, ಡನ್ ಮಾಡ್ತೀನಿ ಸರ್.
ನಾನು ಗ್ರೂಪ್ ಒಳಗೆ ಹಾಕ್ತೀನಿ ಸರ್ ಇವಾಗ, ನೀವು ಒಂಚೂರು ಹಾಕಿ.
ಹಾಂ. ಹಾಂ, okay sir, thank you.
Okay sir, thank you.
ಸ್ನೇಹಿತರೆ, ಎರ್ಟಿಗಾ ಓನರು ಕಿರಣ್ ಅವ್ರು ಮಾತಾಡಿದಂಥ ಆಡಿಯೋ ಕೇಳಿಸ್ಕೊಂಡ್ರಿ ಅಲ್ವಾ? ದಯವಿಟ್ಟು ಇನ್ಮೇಲೆ ಯಾವುದಾದ್ರೂ ಬಾಡಿಗೆ ಬಂದರೆ ಅವ್ರ ಮಾಹಿತಿ ತಿಳ್ಕೊಂಡು ಆದಷ್ಟು ಅವ್ರ ಆಧಾರ್ ಕಾರ್ಡ್ ಇಸ್ಕೊಂಡು ಗಾಡಿ ಕಳಿಸ್ಕೊಡೋದು ತುಂಬಾ ಉಪಯೋಗ. ಪ್ರತಿಯೊಂದು ಹಂತದಲ್ಲೂ ಮೋಸ ಮಾಡೋರು ತುಂಬ ಜನ ಇದ್ದಾರೆ ನೋಡಿ. ಈ ಥರ ಅನುಭವ ಯಾರಿಗೂ ಆಗೋದು ಬೇಡ. Thank you friends.